ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಉತ್ತರ ಕರ್ನಾಟಕ ಸ್ಪೆಷಲ್ ಜೋಳದ ರೊಟ್ಟಿ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಜೋಳದ ರೊಟ್ಟಿ ಮಾಡೋದು ತುಂಬಾನೇ ಕಷ್ಟ ಅಲ್ವಾ? ನಮ್ಗೆ ಎಷ್ಟೇ ಚೆನ್ನಾಗಿ ಮಾಡಕ್ ಹೋದ್ರು ಚೆನ್ನಾಗಿ ಆಗಲ್ಲ. ಇವತ್ತು ನಾನು ಸಿಂಪಲ್ ಮೆಥಡ್ ಅಲ್ಲಿ ತುಂಬಾ ಸಾಫ್ಟ್ ಆಗಿ ಹೇಗ್ ಮಾಡೋದು ಅಂತ ತೋರ್ಸ್ಕೊಡ್ತಾ ಇದ್ದೀನಿ. ಇದು ಫಸ್ಟ್ ಟೈಮ್ ಕಲಿಯೋರಿಗೆ ತುಂಬಾ ಈಸಿ ಆಗುತ್ತೆ. ಅದನ್ನ ಹೇಗೆ ಅಂತ ತೋರ್ಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡದೆ ಅಂತ ಕೇಳ್ಕೊಳ್ತೀನಿ. ಹಾಗಿದ್ರೆ ತಡ ಮಾಡೋದ್ ಬೇಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ರೊಟ್ಟಿ. ನೋಡಿದ್ರೆ ಇದು ಚಪಾತಿ ಅಂತ ಅನ್ಕೊಳ್ಬೇಕು, ಅಷ್ಟು ಸಾಫ್ಟ್ ಆಗಿ ಅಷ್ಟು ಚೆನ್ನಾಗಿ ಬಂದಿತ್ತು. ಮುಟ್ಟಿದ್ರೆ ಹಾಗೆ ನಾವು ಚಪಾತಿ ಹೇಗಿರುತ್ತೆ ಅಷ್ಟೇ ಚೆನ್ನಾಗಿ ಆಗಿತ್ತು. ನೋಡಿ, ಹೀಗೆ ಓಪನ್ ಮಾಡಿದಾಗ ಎಷ್ಟು ಉಬ್ಬಿ ಎಷ್ಟು ಚೆನ್ನಾಗಿ ಒಳಗಡೆಯಿಂದ ಎಷ್ಟು ಸಾಫ್ಟ್ ಆಗಿದೆ ಅಂತ. ಇಲ್ಲಿ ನಾನು ಒಂದು ಪಾತ್ರೆ ತೆಗೆದುಕೊಂಡಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರ್ ಹಾಕೊಂಡಿದ್ದೀನಿ. ನೀವು ಯಾವ ಗ್ಲಾಸಲ್ಲಿ ನೀರ್ ತೆಗೆದುಕೊಂಡಿರ್ತೀರ ನೋಡಿ, ಅದೇ ಗ್ಲಾಸಲ್ಲಿ ಹಿಟ್ಟು ತೆಗೆದುಕೊಳ್ಬೇಕು. ಇದಕ್ಕೆ ರುಚಿಗೆ ತಕ್ಕಷ್ಟು ಒಂದು ಸ್ಪೂನ್ ಉಪ್ಪು ಹಾಕಿ, ಆನಂತರ ಒಂದು ಸ್ಪೂನ್ ಆಗುವಷ್ಟು ಹಿಟ್ಟು ಹಾಕೊಂಡಿದ್ದೀನಿ. ಫಸ್ಟಿಗೆ ಸ್ವಲ್ಪ ಉಗುರು ಬೆಚ್ಚಗೆ ಇರುವಾಗ ನೀರು ಹಿಟ್ಟು ಹಾಕೊಂಡು ಈ ತರ ಗಂಟಿಲ್ದಿರೋ ಹಾಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಯಾವ ಗ್ಲಾಸಲ್ಲಿ ನೀರ್ ತೆಗೆದುಕೊಂಡಿದೀವಿ ಅದೇ ಅಳತೆ ಗ್ಲಾಸಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಹಿಟ್ಟು ಹಾಕೊಂಡಿದ್ದೀನಿ. ಹಿಟ್ಟು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು, ಗಂಟಿಲ್ದಿರೋ ಹಂಗೆ. ನೀರು ನಾವು ಸ್ವಲ್ಪ ಉಗುರು ಬೆಚ್ಚಗಾದಾಗ್ಲೇ ಹಿಟ್ಟು ಹಾಕೋದ್ರಿಂದ ಆಮೇಲೆ ನಾವು ಹಿಟ್ಟು ಹಾಕಿದಾಗ ಗಂಟಾಗೋದಿಲ್ಲ. ಹಾಗಾಗಿ ಫಸ್ಟ್ಗೆ ಒಂದು ಸ್ಪೂನ್ ಆಗುವಷ್ಟು ಹಿಟ್ಟು ಹಾಕೋದು. ಆನಂತರ ಹೀಗೆ ಹಿಟ್ಟು ಹಾಕಿ ಚೆನ್ನಾಗಿ ಒಂದು ಸೌಟಲ್ಲಿ ಈ ತರ ಅಗ್ಲ ಇದ ಇರುವಂತ ಸೌಟನ್ನು ತೆಗೆದುಕೊಂಡು ಗಂಟಿಲ್ದಿರೋ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ರೆ ತಾನೆ, ಫ್ಲೇಮ್ ಯಾವಾಗ್ಲೂ ಸಿಮ್ ಅಲ್ಲಿ ಇರ್ಬೇಕು, ಹೈ ಇದ್ರಲ್ಲಿ ಇಟ್ಕೊಳ್ಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದ್ ನಿಮಿಷ ಹೀಗೆ ಮುಚ್ಚಿ ಇಡಿ. ಚೆನ್ನಾಗಿ ಅದು ಒಳಗಡೆನೆ ಬೆಂದ್ಕೊಳ್ಳುತ್ತೆ. ಇವಾಗ ಐದ್ ನಿಮಿಷ ಆದ್ಮೇಲೆ ಓಪನ್ ಮಾಡಿದೀನಿ. ಮುಟ್ಟಿ ನೋಡಿದ್ರೆ ನಮ್ಗೆ ಕೈಗೆ ಅಂಟ್ಕೊಳ್ಬಾರ್ದು. ನೋಡ್ತಾ ಇದೀರಲ್ವಾ ಎಷ್ಟು ಚೆನ್ನಾಗಿದೆ ಅಂತ, ಸ್ವಲ್ಪನೂ ಕೈಗೆ ಅಂಟ್ಕೊಳ್ತಾ ಇಲ್ಲ. ಇವಾಗ ಇದನ್ನ ಇಳಿಸಿ ಒಂದು ತಟ್ಟೆ ಅಥವಾ ಅಗ್ಲವಾಗಿರೋ ತಟ್ಟೆಗೆ ಹಾಕೊಂಡು ಈ ತರ ಕೈಗೆ ಸ್ವಲ್ಪ ನೀರ್ ಮುಟ್ಕೊಳ್ಳಿ, ಬಿಸಿ ಇರುತ್ತಲ್ವಾ, ಹಾಗಾಗಿ ಸ್ವಲ್ಪ ಕೈಗೆ ಮುಟ್ಟಕ್ಕೆ ಬಿಸಿ ಇರ್ಬೇಕು, ಜಾಸ್ತಿ ಬಿಸಿ ಇರ್ಬಾರ್ದು. ಅಂತ ಟೈಮಲ್ಲಿ ಸ್ವಲ್ಪ ಮುಟ್ಟಿದ್ರೆ ಬೆಚ್ಚಗಿರ್ಬೇಕು. ಆ ಹಂಗಿರುವಾಗ್ಲೇ ಈ ತರ ನಾವು ಚೆನ್ನಾಗಿ ನಾದ್ಕೊಳ್ಬೇಕು. ಜಾಸ್ತಿ ತಣ್ಣಗಾಗೋ ತನಕ ಬಿಡ್ಬಾರ್ದು, ಸ್ವಲ್ಪ ಬೆಚ್ಚ ಬೆಚ್ಚಗಿರ್ಬೇಕು ಕೈಗೆ ಮುಟ್ಟಿದಾಗ. ಅಂತ ಟೈಮಲ್ಲಿ ನಾವು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈ ತರ ಆ ತಟ್ಟೆಲ್ಲಾದ್ರೂ ಪರವಾಗಿಲ್ಲ, ಇಲ್ಲ ಟೈಲ್ಸ್ ಮೇಲೆ ಹಾಕೊಂಡಾದ್ರೂ ಪರವಾಗಿಲ್ಲ, ಚೆನ್ನಾಗಿ ಈ ತರ ನಾದ್ಕೊಳ್ಬೇಕು. ನೋಡ್ತಾ ಇದ್ದೀರಾ ತಾನೇ ನಾನು ಎಷ್ಟು ಇದ್ರಲ್ಲಿ ನಾದ್ಕೊಂತ ಇದೀನಿ ಅಂತ. ಹಿಟ್ಟು ನಾವು ಎಷ್ಟು ಚೆನ್ನಾಗಿ ಹ್ಮ್ ಗಂಟಿಲ್ದಿರೋಂಗೆ ಕಲ್ಸ್ಕೊಳ್ತೀವಿ, ಅದು ಕೈಗೆ ಮುಟ್ಟಿದಾಗ ಸ್ವಲ್ಪನೂ ಅಂಟ್ಕೊಳ್ದಿರೋ ತರ ಈ ತರ ನಾದ್ಕೊಳ್ಳುವಾಗ ನಮ್ಗೆ ತುಂಬಾ ಚೆನ್ನಾಗಿ ನಾದ್ಕೊಳಕ್ ಆಗ್ಬೇಕು, ಸ್ವಲ್ಪನೂ ಅಂಟ್ಕೊಳ್ಬಾರ್ದು, ಆ ತರದಲ್ಲಿ ಇರ್ಬೇಕು. ಹಾಗಾಗಿ ಅಳತೆ ಪ್ರಕಾರ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ನಾವ್ ಎಷ್ಟು ಚೆನ್ನಾಗಿ ರೊಟ್ಟಿನ ಮಾಡ್ಕೊಳ್ಳೋದಕ್ಕೆ ಈ ಹಿಟ್ಟನ್ನ ಕಲ್ಸ್ಕೊಳ್ತೀವಿ ಅಂದ್ರೆ ನಮ್ಗೆ ರೊಟ್ಟಿ ಮಾಡುವಾಗ ಸ್ವಲ್ಪನೂ ಅದು ಹರಿದು ಹೋಗ್ಬಾರ್ದು. ನೋಡ್ತಾ ಇದೀರಲ್ವಾ, ಈ ತರ ಹಿಟ್ಟು ಜಿಗಿ ಬರ್ಸೋದು ಅಂತ ಹೇಳ್ತಾರೆ, ಆ ತರ ಮಾಡ್ಕೊಳ್ಬೇಕು. ಅವಾಗ ರೊಟ್ಟಿ ಸ್ವಲ್ಪನೂ ಹರಿದೋಗೋದಿಲ್ಲ ನಮ್ಗೆ.
ನಾದ್ಕೊಳ್ಳುವಾಗ ನಮ್ಗೆ ಎಷ್ಟು ತೆಳುವಾಗಿ ಬೇಕು ಅಷ್ಟು ತೆಳುವಾಗಿ ಆಗುತ್ತೆ. ಈಗ ಇದನ್ನ ಮುಚ್ಚಿ ಇಟ್ಕೊಳ್ಳಿ ಒಂದು ಅದೇ ತಟ್ಟೆಯಲ್ಲಿ, ತಣ್ಣಗಾಗೋದಕ್ಕೆ, ಜಾಸ್ತಿ ತಣ್ಣಗಾಗೋದಕ್ಕೆ ಬಿಡಬಾರ್ದು. ಹಾಗಾಗಿ ಇವಾಗ ಹ್ಮ್ ಬೆಚ್ಚ ಬೆಚ್ಚಗೆ ಸ್ವಲ್ಪ ಇರುವಾಗ್ಲೇನೆ ನಾವು ರೊಟ್ಟಿ ಮಾಡ್ಕೊಳ್ಬೇಕು. ಈಗ ನಾನು ಒಂದು ಸೈಜ್ ರೊಟ್ಟಿಗೆ ಎಷ್ಟು ಬೇಕೋ ಅಷ್ಟು ತೆಗೆದುಕೊಂಡು ಹಿಟ್ಟು ಹಾಕೊಂಡು ಸ್ವಲ್ಪ ಸ್ವಲ್ಪನೇ ಈ ತರ ನಿಮ್ಗೆ ಕೈಯಿಂದ ಮಾಡೋಕಾದ್ರೆ ಕೈಯಿಂದ ಕೂಡ ರೊಟ್ಟಿ ತಟ್ಟೋ ಅಭ್ಯಾಸ ಇದ್ರೆ ಮಾಡ್ಕೊಳ್ಬೋದು. ಇಲ್ಲ ಅಭ್ಯಾಸ ಇಲ್ಲ ಅನ್ನೋರು ಚಪಾತಿ ಕೋಲಲ್ಲೂ ಕೂಡ ಆರಾಮಾಗಿ ಮಾಡ್ಕೊಳ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಇಲ್ಲಿ ಫಸ್ಟ್ ಅಲ್ಲಿ ಸ್ವಲ್ಪ ಈ ತರ ಕೈ ಸಹಾಯದಿಂದ ಸ್ವಲ್ಪ ಅಗಲ ಮಾಡ್ಕೊಳ್ಳಿ. ಇಲ್ಲ ಅಂದ್ರೂ ಹಾಗೇನು ಚಪಾತಿ ಕೋಲಿಂದ ಮಾಡ್ಕೊಳ್ಬೋದು ಈ ತರ ಮಾಡಕ್ ಬರ್ದೇ ಇರೋರಿಗೆ. ಇಲ್ಲ ಅಂದ್ರೆ ಹಿಂಗೆ ಫಸ್ಟ್ ಅಲ್ಲಿ ಸ್ವಲ್ಪ ಅಗಲ ಮಾಡ್ಕೊಂಡು ಈ ತರ ಹಿಟ್ಟು ಹಾಕೊಳ್ತಾ ಹಾಕೊಳ್ತಾ ಚಪಾತಿ ಕೋಲಿಂದ ಚೆನ್ನಾಗಿ ನಿಮ್ಗೆ ಎಷ್ಟು ಅಗಲ ಬೇಕು, ಎಷ್ಟು ತೆಳುವಾಗಿ ಬೇಕು ಅಷ್ಟು ತೆಳುವಾಗಿ ಮಾಡ್ಕೊಳ್ಬೋದು. ನೀವೇ ನೋಡ್ತಾ ಇರ್ಬೋದು, ಏನು ಹರಿದೋಗೋದಾಗ್ಲಿ ಏನು ಆಗ್ತಾ ಇಲ್ಲ. ನೋಡ್ತಾ ಇದೀರಲ್ವಾ, ಜೋಳದ ರೊಟ್ಟಿ ಸಾಮಾನ್ಯವಾಗಿ ಎಷ್ಟೇ ಮಾಡಕ್ ಹೋದ್ರು ಸೈಡ್ ಅಲ್ಲಿ ಬಿಟ್ಕೊಳ್ಳೋದು ಆತರ ಎಲ್ಲ ಆಗುತ್ತೆ, ಜಾಸ್ತಿಯಾಗಿ ಹರಿದೋಗೋದು ಆತರ ಎಲ್ಲ. ನಾವ್ ಈ ತರ ಮೆಥಡ್ ಅಲ್ಲಿ ಮಾಡಿದಾಗ ತುಂಬಾನೇ ಚೆನ್ನಾಗಿ ನಾವು ಚಪಾತಿ ಎಷ್ಟು ಈಸಿಯಾಗಿ ಮಾಡ್ತೀವಿ ಅಷ್ಟೇ ಚೆನ್ನಾಗಿ ಮಾಡ್ಕೊಳ್ಬೋದು. ನೋಡಿ ನೀವೇ, ನಾನು ಎಷ್ಟು ಸಾಫ್ಟ್ ಆಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ, ಎಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ ಅಂತ ನೀವೇ ನೋಡ್ತಾ ಇದ್ದೀರಲ್ವಾ. ನಾವು ಹಿಟ್ಟು ಕಲಸ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಇರುತ್ತೆ, ಹಾಗೆ ನಾವು ಹಿಟ್ಟು ನಾದ್ಕೊಳ್ಳೋದ್ರ ಮೇಲೂ ಡಿಪೆಂಡ್ ಇರುತ್ತೆ. ಎಷ್ಟು ಚೆನ್ನಾಗಿ ನಾದುತ್ತೀವಿ ಅಷ್ಟು ಚೆನ್ನಾಗಿ ರೊಟ್ಟಿ ಆಗುತ್ತೆ. ನೋಡಿ, ಇದು ಇಷ್ಟು ತೆಳುವಾಗಿ ಮಾಡ್ಕೊಂಡಿದ್ದೀನಿ. ಈಗ ಹಂಚು ಕಾಯೋದಿಕ್ಕೆ ಇಟ್ಟಿರ್ಬೇಕು. ಹಂಚು ಆ ಕಾಯ್ದೇನೆ ಅದ್ರ ಮೇಲೆ ಹಾಕ್ಬಾರ್ದು. ಸೊ ಹಂಚು ಕಾದ್ಮೇಲೆ ಅದ್ರ ಮೇಲೆ ರೊಟ್ಟಿ ಹಾಕ್ಬಿಟ್ಟು ಈ ತರ ಒಂದು ಒದ್ದೆ ಬಟ್ಟೆ ಮಾಡ್ಕೊಂಡು ರೊಟ್ಟಿ ಹಾಕಿದ ತಕ್ಷಣನೇ ಈ ತರ ನೀರ್ ಹಾಕೊಳ್ಳಿ. ಸ್ವಲ್ಪ ಬಿಸಿ ಆಗ್ಲಿ, ರೊಟ್ಟಿ ಕಾಯ್ಲಿ ಅಂತ ಬಿಡಬಾರ್ದು. ರೊಟ್ಟಿ ಆ ಹಂಚಿ ಮೇಲೆ ಹಾಕಿದ ಮೇಲೆನೆ ನೀರ್ ಹಾಕ್ಬೇಕು ಈ ತರ. ಆ ನಂತರ ಆ ಸ್ವಲ್ಪ ನೀರೆಲ್ಲ ಆರಿ ಒಂಥರ ಗುಳ್ಳೆ ತರ ಬರೋದು ಸ್ಟಾರ್ಟ್ ಆದ್ಮೇಲೆ ತಿರ್ಗ್ಸ್ ಹಾಕೊಳ್ಳಿ. ನೋಡ್ತಾ ಇದ್ರಲ್ವಾ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ. ನಾನಿದು ಉಬ್ಬಿ ಬರುವಾಗ್ಲೇ ಅದ್ರ ಮೇಲೆ ನೀರ್ ಹಾಕ್ಬಿಟ್ಟೆ, ಆ ಹಾಗಾಗಿ ಹೋಯ್ತದು. ಆದ್ರೂ ಓಕೆ, ತುಂಬಾ ಸಾಫ್ಟ್ ಆಗಿ ಆಗಿತ್ತು. ಈಗ ಇನ್ನೊಂದ್ ಸೈಡ್ ತಿರ್ದು ತಿರ್ಗ್ಸ್ ಹಾಕೊಂಡು ಈ ತರ ಚೆನ್ನಾಗಿ ಮೀಡಿಯಂ ಫ್ಲೇಮ್ ಅಲ್ಲೇ ಇದ್ ಮಾಡ್ಕೊಳ್ಳಿ, ಬೇಯಿಸ್ಕೊಳ್ಳಿ. ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ, ಯಾಕಂದ್ರೆ ಮುಂಚೆನೆ ನಾವು ಹಿಟ್ಟು ಕಲಸ್ಕೊಳ್ಳುವಾಗ ಬೇಯಿಸ್ಕೊಂಡಿದೀವಿ ಒಂದು ಏಯ್ಟಿ ಪರ್ಸೆಂಟ್ ಆಗುವಷ್ಟು. ನೋಡ್ತಾ ಇದ್ರಲ್ವಾ ಎಷ್ಟು ಚೆನ್ನಾಗಿ ಉಬ್ಬಿ ಆಗಿದೆ ಅಂತ. ಇಷ್ಟೇ ಸಿಂಪಲ್ ಆಗಿ ನಾವು ಮಾಡ್ಕೊಳ್ಬೋದು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಇದೇ ತರ ಮೆಥಡ್ ಅಲ್ಲಿ ತುಂಬಾನೇ ಈಸಿಯಾಗಿ ಮಾಡ್ಕೊಳ್ಬೋದು, ಏನು ಕಷ್ಟ ಅನ್ಸಲ್ಲ. ಇಷ್ಟ ಆಗಿದ್ರೆ ವಿಡಿಯೋ ಪ್ಲೀಸ್ ಕಮೆಂಟ್ ಮಾಡಿ, ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಕೊನೆ ತನಕ ನೋಡ್ತೀರಾ ಅಂತ ಅನ್ಕೊಳ್ತೀನಿ. ನೋಡಿ, ಸಪೋರ್ಟ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you for watching. Bye bye.